ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮನೆಯೊಳಗೆ ಬಂದವಳ ಮೊಗದಲ್ಲಿ ಸಣ್ಣ ನಗುವಿತ್ತು. ಹಾಗೆ ಅಪ್ಪನನ್ನ ನೋಡಿ, ಅಪ್ಪ ಸಾರಿ ತಡವಾಯ್ತು, ಈಗ ಹೋಗಿ ಅನ್ನಕ್ಕಿಡ್ತೀನಿ ಎಂದು ತನ್ನ ಪುಟ್ಟ ಪರ್ಸ್ ಅಲ್ಲೇ ಇಟ್ಟು ಅಡುಗೆ ಮನೆ ಕಡೆಯತ್ತ ಹೋದಳು. ತಾನೆಷ್ಟೇ ಹೊರಗೆ ಕೆಲಸ ಮಾಡಿದ್ರೂ ಮನೆ ಕೆಲಸ ಮರೆಯದೆ ಚೂರು ಬೇಸರವಿಲ್ಲದೆ ನಗು ಮೊಗದಲ್ಲಿ ಮಾಡ್ತಾಳೆ ಹುಡುಗಿ. ಇತ್ತ ನಡೆಯಲಾಗದೆ ತಮ್ಮ ಕೋಲಿನ ಸಹಾಯದಿಂದ ಹೊರಗಡೆ ಬಂದು ನೋಡುವಾಗ ಕಾರೊಂದು ಆಗ ಹೊರಟಿತ್ತು. ಅದನ್ನೇ ನೋಡುತ್ತಾ ಮಗ ಹೇಳಿದ್ದು ತಾಳೆ ಮಾಡುತ್ತಾ ಒಳಗಡೆ ಬಂದರು. ಇತ್ತ ತನ್ನ ಪಾಡಿಗೆ ಅಡುಗೆ ಮಾಡ್ತಿದ್ಲು ಸಿರಿ. ಸಿರಿ, ಯಾರಮ್ಮ ಈಗ ನಿಂಗೆ ಡ್ರಾಪ್ ನೀಡಿದ್ದು ಎಂದು ಕೇಳಿದ ಅಪ್ಪನ ಪ್ರಶ್ನೆಗೆ ಮುಚ್ಚುಮರೆಯಿಲ್ಲದೆ, ಆ ಮನೆ ಓನರ್, ಅದೇ ಅಪ್ಪ ನಿನ್ನೆ ಬಂದಿದ್ರಲ್ಲ ಗಿರಿಜಮ್ಮ ಅವ್ರ ಮಗ ಎಂದಳು. ಸಣ್ಣ ಸಂಶಯವಿಲ್ಲ ಅವಳಿಗೆ ತನ್ನ ತಂದೆ ಕೇಳಿದ್ದು ಏಕೆಂದು. ಈ ಹಿಂದೆ ನಿನಗೂ ಅವರಿಗೂ ಪರಿಚಯ ಇತ್ತೇನಮ್ಮ ಎಂದು ಕೇಳಿದವರಿಗೆ ಹೌದು ಅಂತ ಹೇಳಿದರೆ ಹಳೆ ಆಫೀಸ್ ಬಿಟ್ಟ ಕಥೆಯನ್ನೆಲ್ಲ ಹೇಳಬೇಕು ಎಂದು ಆಲೋಚಿಸಿ, ಇಲ್ಲ ಅಪ್ಪ ತಡವಾಯಿತು ಅಂತ ವರ್ಷ ಅಕ್ಕ ಕಳುಹಿಸಿದ್ರು ಎಂದು ಸುಮ್ಮನಾದಳು. ನಾಳೆ ನಿನ್ನ ನೋಡೋಕೆ ಆರ್ಯ ಅವ್ರ ಕುಟುಂಬ ಬರ್ತಿದೆ, ನೆನಪಿದೆ ಅಲ್ವಾ ಎಂದು ಕೇಳುವಾಗ, ಇಲ್ಲದೆ ಇರುತ್ತಾ ಅಪ್ಪ, ನಾನು ನಾಳೆ ಎಲ್ಲಿಗೂ ಹೋಗ್ತಿಲ್ಲ, ಇಲ್ಲೇ ಇರ್ತೀನಿ, ಬನ್ನಿ ಊಟ ಮಾಡಿ ಎಂದು ಊಟ ಬಡಿಸಿದ್ಲು. ಎಲ್ಲರೂ ಊಟ ಮಾಡುವಾಗ, ವಿದ್ಯುತ್ ನಾಳೆ ಸಿರಿನ ನೋಡೋಕೆ ನನ್ನ ಫ್ರೆಂಡ್ ಮನೆಯವರೆಲ್ಲ ಬರ್ತಾರೆ, ನೀನು ಇರೋ ಎಂದರು ರಮಣಕಾಂತ್. ನನಗೆ ಸ್ಪೆಷಲ್ ಕ್ಲಾಸ್ ಇದೆ, ಮಿಸ್ ಮಾಡೋಕ್ಕಾಗಲ್ಲ. ಇವಳನ್ನು ನೋಡೋಕೆ ಬರ್ತಿರೋ ಮೊದಲನೇ ಗಂಡೇನಲ್ಲ ಅಲ್ವಾ ಅವರು, ಬಂದ್ರೆ ಬರ್ತಾರೆ ಎಂದು ಎದ್ದು ಹೋದ. ಅವಳಿಗೆ ಸಣ್ಣದಾಗಿ ನೋವಾದ್ರೂ, ಅಪ್ಪ ಹೌದು ಅವನು ಹೇಳಿದ್ದು ಸರಿನೇ ಇದೆ, ಅವನಿಗೂ ಇದಕ್ಕೂ ಏನು ಸಂಬಂಧ, ನೋಡೋಕೆ ಬರೋರಿಗೆ ನಾನಲ್ವಾ ಮುಖ್ಯ ಎಂದು ನಗುತ್ತಾ ಸುಮ್ಮನಿರಿಸಿದಳು. ತಾನು ತಿಂದು ಪಾತ್ರೆ ಬೆಳಗಿಟ್ಟು ನಿದ್ರಿಸಲು ದಿಂಬಿಗೆ ತಲೆ ಕೊಟ್ಟಳು. ಯಾಕೋ ಹುಡುಗಿಗೆ ಲಂಕಾಧಿಪತಿ ನೆನಪು. ಆತ ಅವಳನ್ನ ಇತ್ತೀಚೆಗೆ ಮಾತಾಡಿಸುವ ಪರಿ ನೆನೆದು ಕೆನ್ನೆ ಮೇಲೆ ನಗು ಮೂಡಿತು. ಅವನ ಮಾತಲ್ಲಿ ಬದಲಾವಣೆ ಇಲ್ಲ, ಆದರೆ ಈಕೆ ಆತನನ್ನ ನೋಡುವ ದೃಷ್ಟಿ ಬದಲಾಗಿದೆ. ಹಾಗೆ ಅವನ ಕುಟುಂಬದವರನ್ನ ನೆನೆದು, ಎಷ್ಟೊಳ್ಳೆ ಫ್ಯಾಮಿಲಿ, ಅಜ್ಜಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆದ್ರು, ಅವ್ರ ಜೊತೆ ಮಾತಾಡ್ತಿದ್ರೆ ಅವ್ರ ಮಾತು ಕೇಳ್ತಾನೆ ಇರೋಣ ಅನ್ಸುತ್ತೆ. ಆ ಕ್ಯೂಟಿ ಎಷ್ಟು ಸ್ವೀಟ್ ಪುಟಾಣಿ, ಹೇಗೋ ಆ ಮನೆಯವ್ರ ಜೊತೆಗೆ ಆ ಪುಟಾಣಿಯಿಂದ ಒಡನಾಟ ಬೆಳೆಸೋ ಹಾಗಾಯ್ತು ಎಂದುಕೊಂಡು, ಆದರೆ ವಿರಾಟ್ ಸರ್ ವಿಚಾರದಲ್ಲಿ ಯಾಕವರು ಮನೆಯವರನ್ನ ದ್ವೇಷ ಮಾಡ್ತಾರೆ ಅದೇ ಅರ್ಥ ಆಗ್ತಿಲ್ಲ. ಇನ್ನು ಅಜ್ಜಿ ಕೂಡ ಗಿರಿಜಾ ಅಮ್ಮ ಅಂದ್ರೆ ಸಿಡಿಮಿಡಿಯೋದು ಯಾಕೆ, ಅವ್ರೇನ್ ಮಾಡಿದ್ದಾರೆ ಅಂತ ಕೆಲಸ ತನ್ನಲ್ಲೇ ಹೇಳ್ಕೊಂಡು, ಬೇಗ ಮಲ್ಗು ಸಿರಿ, ನಾಳೆ ಬೇರೆ ಅಪ್ಪನ ಸ್ನೇಹಿತರ ಕಡೆಯವರು ಬರ್ತಿದ್ದಾರೆ ಎಂದು ತನ್ನನ್ನು ತಾನೇ ಎಚ್ಚೆತ್ತಿಕೊಂಡಳು. ಯಾಕೋ ಒಂಥರ ಹಿಂಸೆ ಆಯ್ತು. ನಿದ್ರೆ ಹತ್ತಲಿಲ್ಲ. ಪ್ರತಿ ಬಾರಿ ಯಾರಾದರೂ ನನ್ನ ನೋಡೋಕೆ ಬರ್ತಾರೆ ಅಂದಾಗ ಬರ್ಲಿ, ಅವ್ರು ನನ್ನ ಜೊತೆಗೆ ನನ್ನ ಅಪ್ಪ ತಮ್ಮನನ್ನು ಕೂಡ ಒಪ್ಪಲಿ, ಆಗ ಮದುವೆ ಆಗ್ತೀನಿ ಅಂತ ಧೈರ್ಯವಾಗಿ ಹೇಳ್ತಿದ್ದೆ. ಈಗ ಯಾಕೋ ಮನ್ಸಲ್ಲಿ ಈ ಮದುವೆ ಸೆಟ್ ಆಗೋದು ಬೇಡ ಅನ್ನಿಸ್ತಿದ್ಯಲ್ಲ, ಯಾಕೆ? ಆತ ಯಾರು ಅಂತ ನೋಡಿಲ್ಲ, ಅವ್ರ ಸ್ವಭಾವ ಗೊತ್ತಿಲ್ಲ, ಅವ್ರ ಮನೆಯವರು ನನ್ನ ತಂದೆ ಸ್ನೇಹಿತ ಅಂತ ಗೊತ್ತಿದ್ರು ಈ ಮದುವೆ ಕ್ಯಾನ್ಸಲ್ ಆಗಲಿ ಅಂತ ಯಾಕೆ ಅನ್ನಿಸ್ತಿದೆ? ಏನೋ ವಿಚಿತ್ರ ಫೀಲಿಂಗ್ ಎಂದು ತನ್ನನ್ನು ತಾನೇ ಸಂಶಯಿಸಿ, ರಾಯರೇ, ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ ನಿಮ್ಗಿಂತ ಚೆನ್ನಾಗಿ ನನ್ಗೇನು ಗೊತ್ತು, ನೀವೇ ಒಳ್ಳೇದು ಮಾಡಿ ಎಂದು ಬೇಡಿಕೆ ಇಟ್ಟು ಮಲಗಿದ್ಲು. ಧನುಷ್ ಮನೆಯಲ್ಲಿ ಬೆಳಿಗ್ಗೆಯಿಂದ ಯಾರಿಗಾಗಿಯೋ ಯಾರ ಉತ್ತರಕ್ಕಾಗಿಯೋ ಕಾದು ಕಾದು ಸುಸ್ತಾಗಿದ್ದ. ನಗು ಮೊಗ ಬಿಟ್ಟು ಕೋಪ ತೋರದ ಮುಖದವನಲ್ಲಿ ಈಗ ಕೆಂಡದಂತ ಕೆಟ್ಟ ಕೋಪ ಉಕ್ಕಿದೆ. ಒಮ್ಮೆ ಮೊಬೈಲ್, ಒಮ್ಮೆ ಏನೋ ನೆನೆಯುವುದು ಮಾಡುತ್ತಾ ಬಲವಾಗಿ ನಿರ್ಧರಿಸಿದ ಹಾಗೆ ಕೈಗೆ ಮೊಬೈಲ್ ತೆಗೆದುಕೊಂಡು, ನಿನ್ಗಾಗಿ ನಾನು ಇಲ್ಲಿವರೆಗೂ ಕಾದೆ, ಬಟ್ ಸ್ಟಿಲ್ ನೀನು ರೀಪ್ಲೈ ಕೊಡಲಿಲ್ಲ. I lost my patience. ಒಂದ್ಸಲ ನನ್ನ ಮೈಂಡ್ ನಿನ್ನ ಮರ್ತ್ಬಿಡು ಅಂತ ಫಿಕ್ಸ್ ಮಾಡಿಕೊಂಡ್ರೆ you will not able to get your Vasi back. ಈಗ time up, no more chance, you lost me. ನಾಳೆ ನಾನು ಹುಡುಗಿನ ನೋಡೋಕೆ ಹೋಗ್ತಿದ್ದೀನಿ. ಇಷ್ಟ ಆದರೆ ನಾಳೆನೇ ತಾಂಬೂಲ ಬದಲಾಯಿಸ್ಕೊಳ್ತೀನಿ. ತುಂಬ ಇಷ್ಟ ಆದರೆ ಎಂಗೇಜ್ಮೆಂಟ್ ಬದಲು ಡೈರೆಕ್ಟ್ ಮದುವೆ ಡೇಟ್ ಫಿಕ್ಸ್ ಮಾಡಿಸಿ ನಿನ್ನ ಫ್ಲಾಟ್ ಬಾಗ್ಲಲ್ಲೂ ಇನ್ವಿಟೇಷನ್ ಕಾರ್ಡ್ ಕಳಿಸ್ತೀನಿ. ಸಾಧ್ಯ ಆದರೆ ಬಾ, ಇಲ್ಲ ಆ ಕಾರ್ಡ್ ಮೇಲೆ ನಿನ್ನ ಕೋಪ ತೋರಿಸ್ಕೊ. ಬಾಯ್ ಕ್ಯಾಂಟಿ ಎಂದು ಸಂದೇಶ ಕಳುಹಿಸಿ ಮಲಗಿದನು ಧನುಷ್. ಸಿಂಹಾದ್ರಿ ಮನೆಯಲ್ಲಿ ಆ ಮಂಡೋದರಿ ನೋಡೋಕೆ ಗಂಡಿನ ಕಡೆಯವ್ರು ಬರ್ತಾರಂತೆ. ಅಲ್ಲ, ಗಂಡಿನ ಕಡೆಯವ್ರು ಬಂದರೆ ಏನು, ಹೆಣ್ಣಿನ ಕಡೆಯವ್ರು ಬಂದರೆ ಏನು, I don't care. ಅವಳು ನಂಗ್ಯಾಕೆ ಹೇಳಿದ್ಲು? ಏನು ಇವಳು ತ್ರಿಪುರ ಸುಂದ್ರಿ, ಈ ಮಂಡೋದರಿ ನೋಡೋಕೆ ಹುಡುಗ ಬರ್ತಿದ್ದಾನೆ ಅಂತ ನಾನು ಫೀಲ್ ಆಗ್ತೀನಿ ನೋಡು ಎಂದು ನಿರ್ಲಕ್ಷಿಸುವ ಪ್ರಯತ್ನ ಮಾಡ್ದ. ಆದರೆ ಅದು ವಿಫಲವಾಗಿತ್ತು. ಅಕಸ್ಮಾತ್ ಯಾವನೋ ಬಂದವನು ಇವಳನ್ನು ಒಪ್ಪಿದ್ರೆ, ಮಂಡೋದರಿಗೆ ಮದುವೆ ಫಿಕ್ಸ್ ಆಗ್ಬಿಟ್ರೆ ಆಗೇನ್ ಮಾಡ್ಲಿ? ಅಳು ಮುಖ ಮಾಡಿಕೊಂಡು ಹೇಳ್ಕೊಂಡ. ಆದರೆ ಹೋಗಿ ಅಕ್ಷತೆ ಹಾಕಿ ಬರ್ತೀನಿ, ಗಿಫ್ಟ್ ಕೂಡ ಕೊಡ್ತೀನಿ ಎಂದು ಜೋರಾಗಿ ನಕ್ಕನು. ಮತ್ತೇನಾಯ್ತು, ಮಂಡೋದ್ರಿ ಮದ್ವೆಗೆ ನಾನು ಅಕ್ಷತೆ ಹಾಕೋದ? ಛೇ ಛೇ, ನಾನು ಮದ್ವೆಗೆ ಹೋಗಲ್ಲ. ಆದರೂ ಈಗಲೇ ಯಾಕೆ ಮದುವೆ ಆಗ್ತಿದ್ದಾಳೆ ಅವಳು? ಇನ್ನೂ 2 ವರ್ಷ ಆದರೆ ಏನು ಮಕ್ಕಳಾಗಲ್ವಾ? 28 ಏನು ದೊಡ್ಡ ಏಜ ಎಂದುಕೊಂಡು ಕುಡಿಯುತ್ತಾ, ವಿರಾಜ್ ಮದುವೆ ಅವಳು ತಾನೆ, ಅವಳು ಇಷ್ಟ ಬಿಡೋ, ಬುದ್ಧಿ ಇದ್ರೆ ಬುವ್ವ, ಇಲ್ಲ ಅಂದರೆ ಪಿಯ ತಿಂತಾಳೆ. ಆದರೂ ಯಾಕೋ ಅವಳು ಮದುವೆ ಫಿಕ್ಸ್ ಆಗೋದು ನಂಗೆ ಇಷ್ಟ ಇಲ್ಲ. ಆದರೆ ಯಾಕೆ ಇಷ್ಟ ಇಲ್ಲ ಎಂದು ತನ್ನನ್ನೇ ಹೇಳ್ಕೊಳ್ತಿದ್ದವನ ಕಣ್ಣೆದುರು ಕಂಡಿದ್ದು ಅವಳೆ.
ಏ, ಯಾಕೆ ಬಂದೆ ಇಲ್ಲಿ? ಹೋಗೆ ಕೆಲಸ ನೋಡು. ಅದ್ಯಾವನೋ ಬರ್ತಾನೇನೋ, ತಯಾರು ಹೋಗು. ಆದರೆ ಒಂದು request darling, old model Sati Savitri ಥರ ಮಾತ್ರ ರೆಡಿ ಆಗಬೇಡ. ಯಾವುದೋ ಹಳ್ಳಿ ಗುಗ್ಗು ಅಂತ ಬಾಗ್ಲತ್ರವೇ ನಿಂತು ಓಡೋಗ್ಬಿಡ್ತಾನೆ ಎಂದ. ಮತ್ತೆ ನೀನು ಹೇಗೆ ರೆಡಿ ಆಗಲಿ ಪತಿಗಳೇ? ಸಹಾಯ ಮಾಡಿ ಪ್ಲೀಸ್. ಅಟ್ಲೀಸ್ಟ್ ಮನೆ ಬಾಗಿಲು ದಾಟಿ ಒಳಗಡೆ ಬರುವಷ್ಟು ಮನಸ್ಸು ಮಾಡಲಿ ಹುಡುಗ ಎನ್ನುತ್ತಾ ಅವನ ಕಡೆಗೆ ಬರ್ತಿದ್ದವಳನ್ನ ಕೆಕ್ಕರಿಸಿ ನೋಡಿದ. ಮನೆ ದಾರಿಗೆ ಬರೋದು ಬೇಡ ಅಂತ ಆಲೋಚನೆ ಮಾಡೋಣ ಮುಂದೆ ಮನೆ ಒಳಕ್ಕೆ ಬರೋದಕ್ಕೆ ಹೆಲ್ಪ್ ಕೇಳಿದ್ರೆ ಕೋಪ ಬರಲ್ವಾ? ಲಂಕಾಧಿಪತಿಗಳಿಗೆ ಕೋಪ ಬಂದಿರೋ ಹಾಗಿದೆ ಆಕೆ ಹೇಳುವಾಗ, ಮತ್ತೆ ಬರಲ್ವಾ ಎಂದವನು, ಕೋಪನ ನಂಗ? ವೈ? ಹಾಗೇನಿಲ್ಲ, ಏನೋ ನನ್ನ ಮದುವೆ ಆಗೋ ಹುಡುಗಿನ ನೋಡೋಕ್ಕೆ ನನ್ನ ದುಶ್ಮನ್ ಬರ್ತಿದ್ದಾನೆ, ಅದಕ್ಕೆ ನಾನು ಫೀಲ್ ಆದಂಗೆ ಹೇಳ್ತಿದ್ಯಲ್ಲ ಎಂದು ಮೂತಿ ಕೊಂಕಿಸಿ ನುಡಿದ. ತಕ್ಷಣ ಅವನ ಗಲ್ಲವಿಡಿದು ತನ್ನತ್ತ ತಿರುಗಿಸಿಕೊಂಡ ಹುಡುಗಿ, ಮತ್ತೆ ಫೀಲ್ ಆಗ್ತಿಲ್ವಾ ಲಂಕಾಧಿಪತಿಗಳಿಗೆ? ನಾನು ಬೇರೆ ಯಾರನ್ನೋ ಮದುವೆ ಆದರೆ ನಿಮ್ಗಿಷ್ಟನಾ ಸರ್? ನನ್ನ ನೀವು ಮಿಸ್ ಮಾಡ್ಕೊಳ್ಳೋದಿಲ್ವಾ? ಹಗಲು ರಾತ್ರಿ ನನ್ನ ಜೊತೆ ಫ್ರೀಯಾಗಿ ಕನಸು ಕಾಣೋದು ನಿಲ್ಲಿಸ್ತೀರಾ? ಈ ಹಾಫ್ ಶರ್ಟ್ ಕನಸು, ಛೋಟಾ ರಾವಣಾಸಿ ಎಲ್ಲ ಬಿಟ್ಬಿಡ್ತೀರಾ ಹೇಳಿ ಎಂದು ಕೇಳುವಾಗ ಅವಳ ನಡು ಬಳಸಿ, ಹಾಗಂತ ಮದುವೆ ಮುಂದಕ್ಕೆ ಪೋಸ್ಟ್ಪೋನ್ ಮಾಡು ಅಂದರೆ ನೀನು ಮಾಡ್ತೀಯಾ ಮಂಡೋದ್ರಿ? ನನಗೆ ಹೊಟ್ಟೆ ಉರ್ಸೋಕೆ ತಾನೇ ತಾವು ಮದುವೆ ಮಾಡ್ಕೊಳ್ತಾ ಇರೋದು. ಇನ್ನೆಲ್ಲಿಂದ ಹಾಫ್ ಶರ್ಟ್ ಕನಸು ಕಂಟಿನ್ಯೂ ಮಾಡಿ? ಮತ್ತು ಛೋಟಾ ರಾವಣ್ ಬೇರೆ, ಎಲ್ಲ ಕನಸಷ್ಟೆ ಬಿಡು ಎಂದ. ಅವನ ಹೆಗಲ ಮೇಲೆ ತನ್ನೆರಡು ಕೈ ಹಾಕಿ, ಹಾಗಾದರೆ ನನ್ನ ಬಿಟ್ಕೊಡ್ತೀರಾ? ನೀವು ನಿಮ್ಮ ಮಂಡೋದರಿನ ಇನ್ನು ಮರೆಯೋದಕ್ಕೆ ತಯಾರಿದ್ದೀರಾ ಎಂದು ಕೇಳಿದವಳ ಸಮೇತ ಮಂಚ ಸೇರಿದವನು, ಯಾಕೋ ಬಿಟ್ಕೊಡೋಕೆ ಮನ್ಸಿಲ್ಲ ಕಣೆ, ಹಾಗೆ ಕಟ್ಕೊಳ್ಳೋಕ್ಕೂ ಕನ್ಫ್ಯೂಷನ್. ಏನೋ ರೋಗ ತಂದ್ಬಿಟ್ಟಿದ್ಯಾ ನೀನು. ಆ ರೋಗಕ್ಕೆ ಏನು ಹೆಸರು ಕೊಡಲಿ, ಅದಕ್ಕೆ ಯಾವ ಔಷಧಿ ತಗೊಳ್ಳಿ? ನಿಮ್ಮೂರಿಂದ ನಿಂಬೆ ಹಣ್ಣು ಕುಂಬಳಕಾಯಿನೋ ತಗೊಂಡು ಬಂದು ಕೊಡೆ, ಆಗ್ಲಾದರೂ ಹಾಯಾಗಿ ನಿದ್ರೆ ಮಾಡ್ತೀನಿ. ಇಲ್ಲ ಅಂದರೆ ಎಂದು ಕೇಳುತ್ತಾ ಅವಳ ಮೇಲೆ ಬಾಗಿದವನ ತುಟಿ ಬಯಸಿದ್ದು ಅವಳ ಅದರಗಳನ್ನೇ. ಇಲ್ಲ ಅಂದರೆ ಬಲು ಪ್ರೀತಿ ಬೆರೆಸಿ ಕೇಳಿದ್ಲು. ಇಲ್ಲ ಅಂದರೆ ರೋಗ ಯಾವುದಾದ್ರೂ ಆಗಿರ್ಲಿ ಅಂತ ಔಷಧಿ ತಗೊಳ್ತಾ ಇರೋದೆ ಎಂದವನು ಅವಳ ತುಟಿ ಸವರಲು, ತಟ್ಟೆಲಿರೋ ಊಟವನ್ನ ಕಾಯಿಸ್ಬಾರ್ದು ಸರ್ ಎಂದು ಕಣ್ಮುಚ್ಚಿ ಮುತ್ತಿಡಲು ಅನುಮತಿ ನೀಡಿದ್ಲು. ಊಟ ತಾನಾಗೆ ತಟ್ಟೆಗೆ ಬಿದ್ದು ತಿನ್ನು ಅಂದ್ರೆ ಸುಮ್ಮನೆ ಇರೋದಕ್ಕೆ ನಾನು ಗುಗ್ಗು ಅಲ್ಲ ಕಣೆ ಮಂಡೋದ್ರಿ ಎನ್ನುತ್ತಾ ತಡ ಮಾಡದೆ ತುಟಿಗೆ ತುಟಿ ಸೇರಿಸಲು ಹಾಗೆ ಅವಳ ಮೇಲೆ ಬಾಗುತ್ತಾ ಬಾಗುತ್ತಾ ಹೋದವನು ಮುತ್ತಿಟ್ಟಿದ್ದು ನೆಲಕ್ಕೆ. ಯಾಕಂದ್ರೆ ಹಾಳಾದ ಕನಸಿನಿಂದ ನೆಲದ ಮೇಲೆ ಬಿಚ್ಚರಗೊಂಡಿದ್ದ ಲಂಕಾಧಿಪತಿ ಮೂತಿಗೆ ಮುತ್ತಿನ ಬದಲು ಭೂತಾಯಿಯ ಸಣ್ಣ ಪೆಟ್ಟು ಪಡೆದು ಆತ ಎದ್ದಾಗ ಬೆಳಗಿನ ಜಾವ 5 ಗಂಟೆ. ಹಾಗೆ ಮೈಮುರಿಯುತ್ತಾ ಮೇಲೆದ್ದವನು ತುಟಿ ಒತ್ತಿಕೊಳ್ಳುತ್ತಾ, ರಾಕ್ಷಸಿ ಕನ್ಸಲ್ಲಿ ಬಂದು ಸಾಯಿಸ್ತಿದ್ದಾಳೆ. ಇದೇನ್ ರೋಗ ಬಂದಿದ್ಯೋ ನನಗೆ, ಇದುವರೆಗೂ ಈ ರೀತಿ ಕನಸು ಕಂಡವನೇ ಅಲ್ಲ. ಇವಳಿಂದ ಕನ್ಸಲ್ಲೇ ಫಸ್ಟ್ ನೈಟ್ ಮಾಡಿಕೊಂಡು, ಕನ್ಸಲ್ಲೇ ಮಗು ಮಾಡಿಕೊಂಡು, ಕನ್ಸಲ್ಲೇ ಸ್ಮಶಾನ ಸೇರೋ ಥರ ಆಡ್ತಿದ್ದೀನಿ ಎಂದು ಬೈಕೊಂಡು, ಅವಳ ಮದುವೆ ಬಗ್ಗೆ ಥಿಂಕ್ ಮಾಡಬೇಡ ವಿರಾಜ್, ಅವಳನ್ನ ನೀನೇನಾದರೂ ಲವ್ ಮಾಡ್ತಿದ್ಯಾ? ಇಲ್ಲ ತಾನೆ? ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಬಿಡು, ನೀನು ಅವಳ ಬಗ್ಗೆ ಆಲೋಚನೆ ಮಾಡೋದು ಬಿಡು, ಹೋಗು ಜಾಗಿಂಗ್ ಹೋಗು, ಇವತ್ತು ಪೂರ್ತಿ ಅವಳನ್ನ ನೆನೆಯದೇ ಇರು, ನೋಡೇ ಬಿಡೋಣ ಎಂದುಕೊಂಡು ಜಾಗಿಂಗ್ ಬಟ್ಟೆ ಧರಿಸಿ ಹೋದ. ಭಾನುವಾರ ರಜೆ ಅಂದಿದ್ರಲ್ಲ ಬಾಸ್, ಯಾಕೆ ಕರೆದಿದ್ದು ಎಂದು ಕೇಳುತ್ತಾ ಕಾರ್ ಡ್ರೈವ್ ಮಾಡ್ತಿದ್ದಾನೆ ಹರೀಶ್. ನನಗೆ ನಿನ್ನ ನೋಡಬೇಕು ಅನ್ನಿಸ್ತು, ಅದಕ್ಕೆ. ಬಾಯ್ ಮುಚ್ಕೊಂಡು ಗಾಡಿ ಓಡಿಸು ಎಂದ. ಯಾಕೋ ಗರಂ ಮಸಾಲ ಥರ ಘಾಟು ಘಾಟಾಗಿದ್ದ. ಸರ್ ಎಲ್ಲಿಗೆ ಅಂತ ಹೇಳಿಲ್ಲ ನೀವಿನ್ನು ಎಂದು ಪಿಯ ಕೇಳಿದಾಗ, ಸುಡ್ಗಾಡಿಗೆ ಎಂದವನ ತಲೆಯಲ್ಲಿ ಸರ್ ಎಂದು ಕೇಳಿ ತಕ್ಷಣ ಸಿರಿ ನೆನಪಾಗಿದ್ಲು. ಯಾಕೆ ಸರ್ ಏನಾಯ್ತು ಎಂದು ಅಚ್ಚರಿಯಿಂದ ಕೇಳಿದಾಗ, ಅದೇನೋ ಸರ್ ಅಂತ ಬಾಸ್ ಅನ್ನು, ಸರ್ ಅಂದ್ರೆ ಆ ಮಂಡೋದರಿ ನೆನಪಾಗ್ತಾಳೆ ಎಂದ. ಓ ಅಂದ್ರೆ ಬಾಸ್ ಮಂಡೋದರಿಯನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಆಯ್ತು ಎಂದುಕೊಂಡವ, ಮತ್ತೆ ಎಲ್ಲಿಗೆ ಹೋಗೋಣ ಬಾಸ್ ಎಂದು ಕೇಳಿದ. ಎಲ್ಲಿಗಾದ್ರೂ ಹೋಗು, ಆದ್ರೆ ನನಗೆ ಯಾರ ನೆನಪು ಬರಬಾರ್ದು, ಹಾಗಿರ್ಬೇಕು ಜಾಗ ಎಂದ. ಸರ್ ಹಾಗಾದ್ರೆ ನಾವು ನಮ್ಮ ತೋಟಕ್ಕೆ ಹೋಗೋಣವೇ, ಹಸಿರು ಗಿಡಗಳ ನಡುವೆ ಏನೂ ನೆನಪಾಗಲ್ಲ ಎಂದ. ಸರಿ ಎಂದನು. ತೋಟಕ್ಕೆ ಹೋಗಿ ಏನ್ ಮಾಡ್ಕೊಂಡು ಬರ್ತಾರೋ ಪ್ರಭುಗಳು, ಇದರಿಂದ ಇನ್ನೇನಾಗುತ್ತೋ ಅದರ ಅರಿವೇ ಇಲ್ಲದೆ ಹರೀಶ್ ಸಿರಿ ಮದ್ವೆಯನ್ನ ಅವಸರ ಮಾಡುತ್ತಿದ್ದಾನೆ. ಬೆಳಿಗ್ಗೆಯೇ ಬರಬೇಕಿದ್ದವರು ಮಧ್ಯಾಹ್ನದ ನಂತರ ಸಿರಿನ ನೋಡಲು ಬರುವುದಾಗಿ ಹೇಳಿದ್ರು ಆರ್ಯನನ್ ವಸಿಷ್ಠ. ಇತ್ತ ಸಿರಿ ವಿರಾಜ್ ಕೊಡಿಸಿದ್ದ ನವಿ ಬ್ಲೂ ಬಣ್ಣದ ಸೀರೆ ಉಟ್ಟಿ ಆ ಸೀರೆ ಆತ ಕೊಡಿಸಿದ ರಾತ್ರಿ ನೆನೆಯುತ್ತಾ ಕೂತಿದ್ಲು. ಆಕೆ ಬೇಡವೆಂದು ಲಕ್ಷ್ಮಿ ಆಂಟಿ ಹೊಸ ಸೀರೆ ಉಟ್ಕೊಂಡು ಹಳೆ ಸೀರೆ ಉಡ್ತೀಯಾ ಅಂತ ಬೈದು ಉಡಿಸಿದ್ದು ತಪ್ಪಾಯ್ತಾ ಗೊತ್ತಿಲ್ಲ. ಅವಳ ಮನಸ್ಸಲ್ಲೀಗ ಕೇವಲ ವಿರಾಜ್ ನೆನಪುಗಳು. ವಾಸ್ತವಕ್ಕೆ ಮರಳಿದಾಗ ಏನೋ ಸಂಕಟ. ಆದ್ರೆ ಯಾಕೋ ಇಂದು ಅವಳ ಮುಖದಲ್ಲಿ ನಗುವಿಲ್ಲ. ಅದನ್ನ ಗಮನಿಸಿದ ಎದುರು ಮನೆ ಲಕ್ಷ್ಮಿ ಆಂಟಿ, ಏನಾಯ್ತು ನಮ್ಮ ಐಸಿರಿಗೆ, ಮುಖದಲ್ಲಿ ನಗುವೇ ಇಲ್ಲ ಎಂದು ಕೇಳಿದ್ರು. ಏನಿಲ್ಲ ಆಂಟಿ, ಯಾಕೋ ಮನ್ಸಿಗೆ ಈಗ ಬರೋ ಹುಡುಗನ ನೋಡೋ ಆಸಕ್ತಿಯೇ ಇಲ್ಲ ಎಂದಳು. ಮನಸ್ಸೆಲ್ಲ ವಿರಾಜ್ನ ನೆನೆಯುತ್ತಿದ್ರೆ ಒಲ್ಲದ ಮನಸ್ಸಲ್ಲಿ ಈಗ ಬರುವ ಹುಡುಗನನ್ನ ಹೇಗೆ ನೋಡ್ತಾಳೆ ಹುಡುಗಿ? ಅದು ನಿಜಾನೇ. ಈಗಾಗಲೇ ಸಾಕಷ್ಟು ಜನರನ್ನ ನೋಡಿ ಅವರೆಲ್ಲ ಹೆಂಡತಿ ಬೇಕು, ಹೆಂಡತಿಯ ಕಷ್ಟವಲ್ಲ ಅಂದಿದ್ದು ಕೇಳಿ ತಾಳ್ಮೆ ಕೆಟ್ಟಿರುತ್ತೆ. ಆದ್ರೆ ಈ ಹುಡುಗನ ಮನೆಯವರು ಅದಾಗ್ಲೇ ಎಲ್ಲ ಕಂಡೀಷನ್ಸ್ ಓಕೆ ಅಂದಿದ್ದಾರಲ್ಲೇ ಎಂದು ಕೇಳಿದಾಗ, ಹೌದು ಆಂಟಿ, ಆದ್ರೆ ಯಾಕೋ ಮನಸ್ಸು ಹತೋಟಿಯಲ್ಲಿಲ್ಲ ಎಂದಳು. ಯಾಕೆ, ಮನ್ಸಲ್ಲಿ ಯಾರಾದರೂ ಇದ್ದಾರಾ ಹೇಗೆ ಎಂದು ಅವಳ ಗಲ್ಲ ಮೇಲೆತ್ತಿ ಕೇಳಿದ್ರು. ಲಕ್ಷ್ಮಿ ಆಂಟಿಗೆ ಅವಳ ಎಲ್ಲ ಆಗು ಹೋಗು ತಿಳಿಯುತ್ತೆ. ಹಾಗೇನಿಲ್ಲ ಆಂಟಿ ಎಂದಳು. ಆದ್ರೆ ಅವಳ ಕಣ್ಣು ಬೇರೆನೇ ಹೇಳ್ತಿದೆ. ಮತ್ತೆ ಅವತ್ತು ನಿನ್ನ ಕಿಡ್ನಾಪ್ ಮಾಡಿದಾಗ ಅದ್ಯಾವುದೋ ಹುಡುಗ ಬಂದು ಕಾಪಾಡ್ದ ಅಂತ ಹೇಳ್ದೆ, ಹೇಳು ಆ ಹುಡುಗನ ಮೇಲೇನಾದ್ರೂ ಎಂದು ಮೆತ್ತಗೆ ಬಾಯಿ ಬಿಡಿಸಿಕೊಳ್ಳಲು ನೋಡುವಾಗ ಅವಳ ಕೆನ್ನೆ ಕೆಂಪಾಗಿತ್ತು.
ಆ ಥರ ಏನಿಲ್ಲ ಆಂಟಿ, ನೀವು ಸುಮ್ಮನಿರಿ, ಅಪ್ಪನಿಗೆ ಆ ವಿಚಾರ ಗೊತ್ತಿಲ್ಲ ಎಂದಳು. ಅವಳಿಗೆ ಮಲ್ಲಿಗೆ ಮುಡಿಸುತ್ತಾ, ಮದ್ವೆ ಆಗೋದು ಒಂದೇ ಸಲ ಕಣೆ ಸಿರಿ, ಹಣ ಆಸ್ತಿಗಿಂತ ಮನಸ್ಸಿಗೆ ಹಿಡಿಸಿದ ಹುಡುಗನ ಜೊತೆಗೆ ಮನೆ ಸೇರ್ಬೇಕು, ಇಲ್ಲ ಅಂದ್ರೆ ನೆಮ್ಮದಿ ಇರಲ್ಲ. ಮನಸ್ಸಿಗೆ ಹಿಡಿಸಿದವರನ್ನ ಮದ್ವೆ ಆದ್ರೆ ಎಷ್ಟೇ ಕಷ್ಟ ಸುಖ ಬಂದ್ರೂ ದುಃಖ ಬಂದ್ರೂ ಎದುರಿಸೋಣ ಅಂತ ಅನ್ಸುತ್ತೆ. ಆ ರೀತಿ ಮನ್ಸಲ್ಲೇನಾದ್ರೂ ಇದ್ರೆ ಚಿಂತೆ ಮಾಡದೆ ಅದನ್ನೇ ಒಪ್ಪು ಎಂದು ಅವರು ಬುದ್ಧಿ ಹೇಳುವಾಗ, ಹಾಗಾದ್ರೆ ನಿನ್ಗೆ ಏನಾಗ್ತಿದೆ ಸಿರಿ? ಪ್ರೀತಿಯಾಗಿದ್ಯಾ ಹೇಗೆ? ಅವಳ ಮೇಲೆ ಅವಳಿಗೆ ಸಂಶಯ ಶುರುವಾಗಿತ್ತು. ಲಕ್ಷ್ಮವ್ವ ಗಂಡಿನ ಕಡೆಯವ್ರು ಬಂದ್ರು ಎಂದು ಹೇಳಲು ಬಂದ ರಮಣಕಾಂತ್ ಅವರ ಮಗಳನ್ನು ನೋಡಿ, ಈ ಸಾರಿ ನಿನ್ ಮದ್ವೆ ಸೆಟ್ ಆಗೇ ಆಗತ್ತೆ ಅನ್ನೋ ಬಲವಾದ ನಂಬಿಕೆ ಇದೆ ಮಗಳೇ, ಎಲ್ಲ ರಾಯರ ದೆಸೆ ಎಂದು ಹೋದರು. ಯಾಕೋ ನಗಲು ಕೂಡ ಅವಳಿಗೆ ಘಾಸಿಯಾಗಿತ್ತು. ಯಾ ಬಾರೋ ಬಾ, ಬಾರಮ್ಮ ಸುಶೀಲಾ ಎನ್ನುತ್ತಾ ಅವರೊಟ್ಟಿಗೆ ಬ್ಲ್ಯಾಕ್ ಟೀ ಶರ್ಟ್ ಹಾಗೂ ಜೀನ್ಸ್ನಲ್ಲಿ ಬಂದಿದ್ದ ಧನುಷ್ ಕಡೆ ನೋಡಿ ಬಾರಪ್ಪ ಎಂದು ಬರಮಾಡ್ಕೊಂಡ್ರು. Thanks ಎನ್ನುತ್ತಾ ಒಳಗಡೆ ಕಾಲಿಟ್ಟನು. ಹಾಗೆ ಮನೆ ನೋಡ್ತಾ ಪುಟ್ಟ ದಿವಾನ ಮೇಲೆ ಮೂವರು ಕುಳಿತರು. ರಮಣಕಾಂತ್ ಮನೆಯಲ್ಲಿದ್ದ ಕುರ್ಚಿ ಮೇಲೆ ಕೂತು, ಮನೆ ಅಡ್ರೆಸ್ ಗೊತ್ತಾಯ್ತಲ್ಲ, ನಾನ್ ನಿಮ್ಗೆ ಆ ಪುಟ್ಟ ಮನೆ ಕಾಣುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ ಎಂದು ಮುಜುಗರದಿಂದ ಹೇಳುವಾಗ, ಅಂತ ನನ್ ಕಣ್ಗಳು ಸರಿ ಇಲ್ಲ ಅನ್ಕೊಂಡ್ಯಾ ಹೇಗೆ? ನನ್ಗೆ ಈ ಕಡೆ ಓಡಾಡಿ ಅಭ್ಯಾಸ ಇದೆ ಕಣೋ, ನೀನ್ ಬೇರೆ ಸಂಗೀತ ವಿದ್ವಾಂಸ ಅಲ್ವಾ, ಹೆಸರು ಹೇಳಿದ್ರೆ ಮುಗೀತು ಎಂದು ನಕ್ಕರು ಆರ್ಯ. ಲಕ್ಷ್ಮವ್ವ ಮಗುನ್ ಕರ್ಕೊಂಡ್ ಬಾ ಎಂದವರ ಕಡೆ ನೋಡದೆ ಇನ್ನೂ ಮೊಬೈಲ್ ನೋಡ್ತಿದ್ದಾನೆ ಧನುಷ್. ಆತನಿಗೆ ಈಗ್ಲೂ ಒಲ್ಲದ ಮನಸ್ಸು ಇಲ್ಲಿಂದ ಎದ್ದೋಗು ಎಂದಿತ್ತು. ಸಿರಿ ತಲೆ ತಗ್ಗಿಸಿ ಕಾಫಿ ಹಿಡಿದು ಬರುತ್ತಿದ್ಲು. ಅವಳ ಸರಳ ಸೌಂದರ್ಯಕ್ಕೆ ಯಾರ್ ಬೇಕಾದ್ರೂ ಮರಳಾಗ್ತಾರೆ. ಇನ್ನು ಇಂದು ಮುದ್ದಾಗಿ ತಯಾರಾಗಿದ್ದಾಳೆ. ನೋಡಿದವರ ಮನಸ್ಸು ಕದಿಯದೇ ಇರ್ತಾಳ? ಅವಳ ಬಾಗಿದ್ದ ರೆಪ್ಪೆ, ಮುದ್ದಾದ ಗಲ್ಲ, ಥಟ್ಟಂತ ಹಿಡಿಸುವ ರೂಪ ನೋಡಿ ಆರ್ಯ ಹಾಗೂ ಸುಶೀಲಾ ಅವರ ಮುಖ ಅರಳಿತು. ಹಾಗೆ ತಲೆ ತಗ್ಗಿಸಿಕೊಂಡೇ ಕಾಫಿ ಕೊಡ್ತಿದ್ದಾಳೆ. ಅವರಿಬ್ಬರಿಗೂ ಕೊಟ್ಟು ಇತ್ತ ಧನುಷ್ ಕಡೆ ಬಂದು ಟ್ರೇ ಹಿಡಿದು ನಿಂತಳು. ನೋ thanks ಎಂದ. ಮುಖ ನೋಡದೆಯೇ ತಲೆ ತಗ್ಗಿಸಿಕೊಂಡೆ. ಆ ರೀತಿ ಹೇಳ್ಬಾರ್ದು ವಸಿ, ಒಂದ್ ಸ್ವಲ್ಪ ಕುಡಿ, ಹುಡುಗಿಗೆ ಬೇಜಾರಾಗಲ್ವೇನೋ ಎಂದ ಅಮ್ಮನ ಮಾತಿಗೆ ಸಾರಿ ಮಾಮ್ ಎನ್ನುತ್ತಾ ಅವಳ ಕಡೆ ನೋಡಿ ಸಾರಿ ಎನ್ನುವ ಬದಲು ಸಿರಿ ಅವರೇ ಎಂದಿದ್ದ ಅಚ್ಚರಿಯಿಂದ. ಅವನ ಕೂಗು ಕೇಳಿ ಧನುಷ್ ಅವರೇ ನೀವಾ ಎಂದಳು ಅವನನ್ನ ನೋಡಿ. ಇಬ್ಬರಿಗೂ ಮುಂಚೆಯೇ ಪರಿಚಯವಿತ್ತೇನೋ ಎನ್ನುವಂತೆ ಹಿರಿಯರು ಮುಖ ಮುಖ ನೋಡ್ಕೊಂಡ್ರು. ಮುಂದೆ ಮುಂದಿನ ಭಾಗದಲ್ಲಿ, ಏನ್ ಸರ್ ಕುಡ್ದ್ ಬಂದಿದ್ದೀರಾ, ಪ್ಲೀಸ್ ಇಲ್ಲಿಂದ ಹೋಗಿ, ಅಪ್ಪ ನೋಡಿದ್ರೆ ಕಷ್ಟ ಎಂದು ಆಕೆ ಹೇಳುವಾಗ ಅವಳ ನಡು ಬೆಳೆಸಿ, ಹೇಳುದು ಕೊಡು ಹೋಗ್ತೀನಿ ಎಂದ. ಪ್ಲೀಸ್ ಸರ್, ಅಪ್ಪ ಅಥವಾ ತಮ್ಮ ಬಂದ್ರೆ ತಪ್ಪು ತಪ್ಪಾಗಿ ತಿಳ್ಕೊಳ್ತಾರೆ, ಅದು ಅಲ್ಲದೆ ಕುಡ್ದು ಬಂದಿದ್ದೀರಾ, ಇಲ್ಲಿಂದ ಹೋಗಿ ಸರ್ ಎಂದು ಆಕೆ ಕೇಳುತ್ತಿದ್ರು ಬಿಡದೆ, ಎಷ್ಟು ಬೇಗ ಕೊಡ್ತೀಯೋ ಅಷ್ಟು ಬೇಗ ಹೋಗ್ತಾನೆ ವೀರು ಎನ್ನುತ್ತಾ ಸಣ್ಣ ಹಠ ಹಿಡಿದು ಪುಟ್ಟ ಮಂಚದ ಮೇಲೆ ಕುಳಿತ. ಮುಂದೆ ಸಿಗುವ. Thank you.
Comment ಮಾಡೋದು ಮರೆಯದಿರಿ.